ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶ್ರವಣ್ ಭೂಮಿಗೆ ಬೇಲ್ ಕೊಡಿಸ್ಬೇಕು ಅಂತ ಹೇಳಿ ಹೋಗಿರ್ತಾನೆ. ನಂತರ ಅಜಿತ್ ಹತ್ರ ಬೇಲ್ ಕಾಪಿಯನ್ನು ಕೊಟ್ಟು ಇವರೆಲ್ಲರನ್ನ ಇವಾಗಲೇ ನೀವು ಬಿಡುಗಡೆ ಮಾಡಬೇಕು ಅಂತ ಹೇಳಿದಾಗ ಅಜಿತ್ ಅದನ್ನು ನೋಡಿ ಬಿಡುಗಡೆ ಮಾಡಲಿಕ್ಕೆ ಹೇಳ್ತಾನೆ. ನಂತರ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಿದ ಮೇಲೆ ಭೂಮಿ ಶ್ರವಣ್ ಹತ್ರ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ, ನಿಮ್ಮ ಈ ನೀವು ಮಾಡಿದ ಸಹಾಯನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ನನಗೆ ಇದನ್ನೆಲ್ಲ ನೋಡಿದರೆ ಏನನ್ಸುತ್ತೆ ಗೊತ್ತಾ, ನೀವು ನಿಜವಾದ ನನ್ನ ಅಪ್ಪ, ಹಾಗೆ ನಾವಿಬ್ಬರು ನಿಜವಾದ ಅಪ್ಪ ಮಗಳು ಅಂತ ಅನಿಸುತ್ತೆ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಭೂಮಿ ಹೇಳ್ತಾಳೆ, ನೀವು ಕೊಡುವ ಪ್ರೀತಿ ಬೇರೆ ಯಾರಿಂದಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಪ್ರೀತಿ ಸಿಗೋದು ಹೆತ್ತ ಅಪ್ಪ ಅಮ್ಮನಿಗೆ, ಹೆತ್ತ ಅಪ್ಪನಿಗೆ ಮಾತ್ರ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ಏನೇನೋ ಮಾತಾಡಬೇಡ, ನೀನು ಎಮೋಷನಲ್ಲಿ ಏನು ಮಾತಾಡ್ತಿದ್ದೀಯ ಅಂತ ಗೊತ್ತಾ ನಿನಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಗೊತ್ತು ಸಾಹೇಬ್ರೆ, ನಾವು ಅಮ್ಮ ಅಂತ ಹೇಳಿ ಎಲ್ಲರನ್ನೂ ಕೂಡ ಬೇಕಾದರೂ ಕರಿಬೋದು, ಆದರೆ ಅಪ್ಪನ ಮಾತ್ರ ಅಪ್ಪ ಅಂತ ಹೇಳಿ ಹೆತ್ತ ಜನ್ಮ ಕೊಟ್ಟ ಅಪ್ಪನ ಬಿಟ್ಟರೆ ಬೇರೆ ಯಾರನ್ನಾದರೂ ಕರೀಲಿಕ್ಕೆ ಆಗುತ್ತಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಆದರೆ ನೀನು ನನ್ನ ಮಗಳು ಅಲ್ವಲ್ಲ, ನೀನು ಶ ವೀರಣ್ಣ ಮತ್ತು ಭಾಗ್ಯಮ್ಮನ ಮಗಳು ಅಲ್ವಾ, ನಿಮ್ಮ ಅಪ್ಪ ವೀರಣ್ಣ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಮ್ಮಪ್ಪ ವೀರಣ್ಣನೇ ಆಗಿರ್ಬೋದು, ಈ ಜನ್ಮದಲ್ಲಿ ನೀವು ನನ್ನ ಅಪ್ಪ ಆಗದೇ ಇದ್ರು ಅಕ್ಕ ಅಪ್ಪ ಆಗದೇ ಇರ್ಬೋದು, ಆದರೆ ಹಿಂದಿನ ಜನ್ಮದಲ್ಲಿ ಖಂಡಿತ ನೀವೇ ನನ್ನ ಅಪ್ಪ ಆಗಿರ್ತಾರೆ. ಅದಕ್ಕೋಸ್ಕರ ಈ ಜನ್ಮದಲ್ಲಿ ನಮ್ಮಿಬ್ಬರನ್ನ ಪದೇ ಪದೇ ಒಟ್ಟು ಮಾಡ್ತಾ ಇದ್ದಾನೆ ಆ ದೇವರು, ನಮ್ಮಿಬ್ಬರ ನಂಟನ್ನು ಪದೇ ಪದೇ ಬೆಸಿತಾ ಇದ್ದಾನೆ ಆ ದೇವರು ಅಂತ ಹೇಳಿದಾಗ ಶ್ರವಣ್ ಕಣ್ಣೀರನ್ನು ಒರೆಸ್ಕೊಳ್ತಾ ಹೇಳ್ತಾನೆ, ನೀನು ಅಷ್ಟೆಲ್ಲ ಎಮೋಷನಲ್ ಆಗುವ ಅಗತ್ಯತೆ ಇಲ್ಲ, ಯಾಕೆಂದರೆ ನಾನು ನಿನಗೋಸ್ಕರ ಈ ಬೇಲನ್ನು ಬಿಡಿಸ್ಲಿಲ್ಲ. ಸತ್ಯ ನನಗೆ ಕಾಲ್ ಮಾಡಿ ನಾನು ಸ್ವಲ್ಪ ಪರ್ಸ್ನಲ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ, ಹಾಗಾಗಿ ನೀವೊಂದು ಹೆಲ್ಪ್ ಮಾಡಬೇಕು, ನೀವು ಹೋಗಿ ಬೇಲ್ ಕೊಟ್ಕೊಂಡು ಬಿಡಿಸ್ಕೊಂಡು ಬರಬೇಕು ಅಂತ ಹೇಳಿ ಸತ್ಯ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ, ಹಾಗಾಗಿ ನಾನು ಇಲ್ಲಿಗೆ ಬಂದಿರೋದು, ನೀನು ಇಷ್ಟೆಲ್ಲ ಎಮೋಷನಲ್ ಆಗುವ ಅಗತ್ಯತೆ ಇಲ್ಲ, ಹಾಗೆ ನಿನ್ನ ಮನಸ್ಸನ್ನು ನೋವು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಶ್ರವಣ್ ನಾನು ಮುಂದೆ ಹೋಗಿರ್ತೀನಿ, ನೀವು ಬನ್ನಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಶ್ರವಣ್ ಮನೆಗೆ ಬಂದು ಭೂಮಿಗೆ ಬೇಲಾಗಿದೆ ಅಂತ ಹೇಳಿದಾಗ ದೇವೇನಿ ಮತ್ತು ಅಶ್ವಿನಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ದೇವೇನಿ ಕೇಳ್ತಾಳೆ, ಏನು ಬಾಬಾ ಏನು ಹೇಳ್ತಿದ್ದೀರಾ, ಭೂಮಿಗೆ ಬೇಲ್ ಕೊಡಿಸಿದ್ರ ಯಾರು ಅಂತ ಕೇಳಿದಾಗ ಸ ಶ್ರವಣ್ ಹೇಳ್ತಾನೆ, ನಾನೇ ಬೇಲ್ ಕೊಡಿಸಿರೋದು, ಸತ್ಯನಿಗೆ ಸ್ವಲ್ಪ ಪರ್ಸ್ನಲ್ ಕೆಲಸ ಐತಿ ಅಂತೆ, ಹಾಗಾಗಿ ನನ್ನ ಹತ್ರ ಬೇಲ್ ಕೊಡಿಸು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ, ಹಾಗಾಗಿ ನಾನೇ ಹೋಗಿ ಬೇಲ್ ಕೊಡ್ಸ್ಕೊಂಡು ಬಂದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಶ್ರವಣ್ ನನಗಂತೂ ತುಂಬಾ ಖುಷಿ ಆಗ್ತಿದೆ, ನೀನಿವತ್ತು ಎಂತ ನನಗೆ ಹೆಲ್ಪ್ ಮಾಡಿದೆ ಅಂತ ಹೇಳಿದರೆ ನಿನಗೆ ಅದನ್ನು ಅಂದ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಶ್ರವಣ್ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ಅಕ್ಕ, ಭೂಮಿನೂ ಕೂಡ ನಮ್ಮನೆ ಮಗಳೇ ಅಲ್ವಾ, ಅದಕ್ಕೋಸ್ಕರ ನಾನು ಆ ಹುಡುಗಿ ಜೈಲಲ್ಲಿ ಇರೋದು ನನಗೆ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ನಾನು ಹೋಗಿ ಬೇಲ್ ಕೊಡ್ಸ್ಕೊಂಡು ಬಿಡಿಸ್ಕೊಂಡು ಬಂದೆ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಹೌದು ನಮ್ಮನೆ ಏನೇ ಹೇಳಿದ್ರು ಅವಳನ್ನು ನಾವು ನಮ್ಮನೆ ಸೊಸೆ ಅಂತ ಒಪ್ಕೊಳ್ಳದೆ ಇದ್ದರೂ ಸಹಿತ ನೋಡೋರ್ ಕಣ್ಣಿಗೆ ಅವಳು ನಮ್ಮನೆ ಸೊಸೆಯಾಗಿಯೇ ಕಾಣ್ತಾಳೆ, ಸುಮ್ಮನೆ ನಮ್ಮನೆ ಮರ್ಯಾದೆನೇ ಹೋಗುವುದು ಅಂತ ಹೇಳಿದಾಗ ಶ್ರವಣ್ಗೆ ಖುಷಿಯಾಗುತ್ತೆ. ಆವಾಗ ದೇವೇನಿ ಹೇಳ್ತಾಳೆ, ಅದ್ರ ಭಾವ ಬೇಲಿ ಭೂಮಿನ ಬಿಡಿಸ್ಕೊಂಡು ಬರಲಿಕ್ಕೆ ಹೋದರೆ ಆ ರಾಣ ಇಲ್ಲಿ ರಾಮ್ ರಾಮ್ ಭಾವನ ಬಿಸ್ನೆಸ್ಗೆ ಏನಾದರೂ ಸಮಸ್ಯೆ ಮಾಡ್ತಾನೇನೋ ಅಂತ ಹೇಳಿ ಹೇಳಿದ್ವಿ ಅಲ್ವಾ, ಅವನೇನಾದರೂ ರಾಮಣ್ಣನ ಬಿಸ್ನೆಸ್ಗೆ ಸಮಸ್ಯೆ ಮಾಡಿದರೆ ಏನು ಮಾಡೋದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇದೇನು ದೇವಿಯನಿ ಈ ರೀತಿಯಾಗಿ ಹೇಳ್ತಿದ್ಯಾ, ಅಷ್ಟಕ್ಕೂ ಅವನೇನಾದರೂ ಮತ್ತೆ ಸಮಸ್ಯೆ ಮಾಡಿದರೆ ಅವನ ಹಣನ ವಾಪಸ್ ಕೊಟ್ಬಿಟ್ರಾಯ್ತು, ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡುವ ಅಗತ್ಯತೆ ಇಲ್ಲ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಹೇಗೆ ಸಂಗೀತ ಹೇಗೆ ಹಣನ ವಾಪಸ್ ಕೊಡ್ತೀಯಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅಯ್ಯೋ ರೀ ಅದನ್ನು ಆಮೇಲೆ ಯೋಚನೆ ಮಾಡಿದರೆ ಆಯಿತು, ಇವಾಗ ಯಾಕೆ ನೀವು ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ನೀವೇನು ಮಾತಾಡಬೇಡಿ, ಇವಾಗ ನನ್ನ ಸೊಸೆ ಮನೆಗೆ ಬಂದರೆ ಅಷ್ಟೇ ಸಾಕು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಶ್ರವಣ್ ನೀನು ಏನೇ ಹೇಳು, ಆದರೆ ಆ ಹುಡುಗಿನ ಬೇಲ್ ಕೊಟ್ಕೊಂಡು ಬಿಡ್ಸ್ಕೊಂಡು ಬಂದಿರೋದು ನನಗೆ ಸ್ವಲ್ಪನೂ ಸರಿ ಕಾಣಲಿಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಇದೇನಮ್ಮ ಈ ರೀತಿಯಾಗಿ ಹೇಳ್ತಿದ್ಯಾ ಅಂತ ನಗಾಡ್ತಾ, ಮೊನ್ನೆ ನೋಡಿದರೆ ಆ ಹುಡುಗಿ ಊರವ್ರ ಕಣ್ಣಿಗೆ ನಮ್ಮ ಮನೆ ಸೊಸೆ, ಅವಳು ಜೈಲಲ್ಲಿ ಇರೋದು ಸರಿ ಕಾಣಿಸ್ತಾ ಇಲ್ಲ, ಹೇಗಾದರೂ ಬಿಡುಗಡೆ ಮಾಡಿಸ್ಕೊಂಡು ಬಂದರೆ ಅಷ್ಟೇ ಸಾಕಿತ್ತು ಅಂತ ಹೇಳಿದ್ದೀಯಾ, ಅದೇ ಕಾರಣಕ್ಕೆ ನಾನು ಕೂಡ ನನಗೂ ಕೂಡ ಹಾಗೆ ಅನಿಸಿ ನಾನು ಆ ಹುಡುಗಿನ ಬಿಡಿಸ್ಕೊಂಡು ಬಂದೆ, ಅದರಲ್ಲಿ ಇವಾಗ ತಪ್ಪು ಅಂತ ಹೇಳ್ತಿದ್ಯಲ್ಲ ಏನಮ್ಮ ನೀನು, ಆವಾಗ ಒಂದು ಮಾತು ಇವಾಗ ಒಂದು ಮಾತಾ, ಎಷ್ಟೊತ್ತಿಗೂ ಮಾತು ಒಂದೇ ಥರ ಇರಬೇಕು ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಅಲ್ಲಿಗೆ ಬಂದು, ಆದರೆ ಅಪ್ಪ ಕಾಲೋನಿ ಜನರನ್ನೆಲ್ಲ ಹೊರಗಡೆ ಕಳಿಸಿರೋದು ಅದು ಸರಿ ಕಾಣ್ತಿತ್ತ ನಿಮಗೆ ಅಂತ ಹೇಳಿದಾಗ ರಾಮ್ ಅಜಿತನ್ನೇ ನೋಡ್ತಾ ಇರ್ತಾನೆ. ನಂತರ ಅಜಿತ್, ನಾನು ಸತ್ಯಣ್ಣನ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಬೇಲ್ ಅವರಿಗೆ ಬೇಲ್ ಕೊಡಿಸೋ ವಿಚಾರ ಅವರಿಗೆ ನೆನಪೇ ಹೋಯ್ತು ಅಂತ ಅಂದ್ಕೊಂಡಿದ್ದೆ, ಆದರೆ ಅವರಿಗೆ ಬ್ಯುಸಿ ಇದ್ರು ಸಹಿತ ಶ್ರವಣ್ ಮಾವನಿಗೆ ಹೇಳಿ ಬೇಲ್ ಕೊಡ್ಸಿಕ್ಕೆ ಕೊಡಿಸ್ಲಿಕ್ಕೆ ಅರೇಂಜನ್ನು ಮಾಡಿದ್ದಾರೆ, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳಿ ಸತ್ಯಣ್ಣನಿಗೆ ಕಾಲ್ ಮಾಡಬೇಕು ಅಂತ ಕಾಲ್ ಮಾಡ್ತಾನೆ. ನಂತರ ಕಾಲ್ ಪಿಕ್ ಮಾಡಿದಾಗ, ಸಾರಿ ಸತ್ಯಣ್ಣ, ಆವಾಗ ನಾನು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಸರಿಯಾಗಿ ಮಾತಾಡಲಿಕ್ಕೆ ಆಗಿಲ್ಲ, ಇವಾಗ ಭೂಮಿಗೆ ಬೇಲ್ ಸಿಕ್ತು, ತುಂಬ thanks Satyanna ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಅಬ್ಬಾ ಅಂತೂ ಬೇಲ್ ಸಿಕ್ತಲ್ಲ ನನಗೆ ಅದೇ ಸಾಕು, ನೀನು thanks ಎಲ್ಲ ಹೇಳುವ ಅವಶ್ಯಕತೆ ಇಲ್ಲ ಅಜಿತ್ ಅಂತ ಹೇಳಿದಾಗ ಅಜಿತ್ ಸರಿ ಆಯಿತು ಆಮೇಲೆ ಸಿಕ್ಕಿ ಮಾತಾಡುವ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಸತ್ಯ ಆಡಿರುವ ಮಾತನ್ನು ಕೇಳಿ ಬ ಸಾಕ್ಷಿಗೆ ತುಂಬಾ ಶಾಕ್ ಆಗಿ ಹಾಗೆ ನೋಡ್ತಾ ಇರ್ತಾಳೆ. ಆವಾಗ ಸತ್ಯ ಹೇಳ್ತಾನೆ, ಇದೇನು ಸಾಕ್ಷಿ ಆ ರೀತಿಯಾಗಿ ಶಾಕ್ ಆಗಿ ನಿಂತು ಕೂತ್ಕೊಂಡಿದ್ದೀರಾ ಅಂತ ಕೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅಲ್ಲ ಸತ್ಯ ಅವರೇ, ನೀವೇನು ಭೂಮಿಗೆ ಬೇಲು ಅಂತೆಲ್ಲ ಮಾತಾಡ್ತಿದ್ರಲ್ಲ, ಅದು ಏನು ಅಂತ ಗೊತ್ತಾಗದೆ ಶಾಕ್ ಆಗಿದ್ದೀನಿ ಅಂತ ಹೇಳಿದಾಗ ಓ ಅದಾ ಅಂತ ಹೇಳಿ ಎಲ್ಲ ವಿಚಾರನೂ ಹೇಳ್ತಾನೆ. ಆವಾಗ ಸಾಕ್ಷಿ, ಅಯ್ಯೋ ದೇವ್ರೆ ಏನು ಮಾಡೋದು, ಬೇಲ್ ಸಿಗಬಾರ್ದು ಅಂತ ಹೇಳಿ ನಾನು ಇವನನ್ನ ಇಲ್ಲಿ ಕಟ್ಟಾಕೊಂಡ್ರೆ ಆದರೆ ಇವನು ಇಲ್ಲಿದ್ದುಕೊಂಡು ಬೇರೆ ವ್ಯವಸ್ಥೆ ಮಾಡಿದ್ದಾನಲ್ಲ, ಏನು ಮಾಡೋದು ಇವಾಗ, ನಾನು ಅಂದ್ಕೊಂಡಿದ್ದೆಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಯೋಚಿಸ್ತಾ ಇರಬೇಕಾದ್ರೆ ಸತ್ಯ ಹೇಳ್ತಾನೆ, ಇದೇನು ಸಾಕ್ಷಿ ಹಾಗೆ ಮತ್ತೆ ನೋಡ್ತಿದ್ದೀರಲ್ಲ ಅಂತ ಹೇಳಿದಾಗ, ಅಯ್ಯೋ ಹಾಗಲ್ಲ, ನಿಮಗೆ ಇಷ್ಟೊಂದು ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ನನಗೆ ಸತ್ಯವಾಗ್ಲೂ ಗೊತ್ತಿರಲಿಲ್ಲ, ಸತ್ಯವಾಗ್ಲೂ ಗೊತ್ತಿದ್ದಿದ್ರೆ ನಾನು ಸತ್ತೋದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನು ಇಲ್ಲಿಗೆ ಕರೀತಾನೆ ಇರಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನಿಂದ ನಿಮಗೆ ತುಂಬ ಸಮಸ್ಯೆ ಆಯಿತು ಅಂತ ಕಾಣುತ್ತೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, thanks ಎಲ್ಲ ಏನು ಬೇಡ ಕಣ್ರಿ, ನನ್ನಿಂದ ನಿಮ್ಮಿಂದ ನನಗೆ ಯಾವ ಸಮಸ್ಯೆನೂ ಆಗಿಲ್ಲ, ನಾನು ಇಲ್ಲಿದ್ಕೊಂಡೆ ನನ್ನ ಕೆಲಸನ ಮುಗಿಸಿದ್ದೀನಿ ಅಂತ ಹೇಳಿದಾಗ ಆದರೂ ಸತ್ಯವರೇ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆವಾಗ ಸಾಕ್ಷಿಗೆ ಶಾಕ್ ಆಗಿ ಸತ್ಯವರೇ ಏನು ಹೇಳ್ತಿದ್ದೀರಾ ನೀವು ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಅಯ್ಯೋ ಶಾಕ್ ಆಗಿಬಿಟ್ರಾ, ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅದೇ ಏನು ಹೇಳ್ತಿದ್ದೀರಾ, ನಿಮ್ಮ ಮಾತಿನ ಅರ್ಥ ಏನು ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಅಯ್ಯೋ ದಾ ಒಂದು ಸಿನಿಮಾ ಇದೆಯಲ್ಲ, ಆ ಸಿನಿಮಾದಲ್ಲಿ ಹುಡುಗ ಹುಡುಗಿ ಹುಡುಗಿ ಹುಡುಗನಿಗೆ ಥ್ಯಾಂಕ್ಸನ್ನು ಹಾಗೆ ಸಾರಿಯನ್ನು ಹೇಳಿದಾಗ ಆ ಹುಡುಗ ಹುಡುಗಿಗೆ ಹೇಳ್ತಾನೆ, ಫ್ರೆಂಡ್ಸ್ ಮಧ್ಯೆ ಸಾರಿ thanks ಎಲ್ಲ ಇರಲೇಬಾರ್ದು ಅಂತ ಹೇಳ್ತಾನೆ. ಅದು ಆ ಪಿಕ್ಚರ್ ಹೆಸರು ಯಾವುದು ಅಂತ ಹೇಳಿದರೆ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳು ಪಿಕ್ಚರಲ್ಲಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹೌದಾ, ನಾನು ಕನ್ನಡದಲ್ಲಿ ಅಂಥ ಸಿನಿಮಾನ ನೋಡಲೇ ಇಲ್ವಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಓದಾ ಅದು ಕನ್ನಡ ಸಿನಿಮಾ ಅಲ್ಲ, ಶಾರುಖ್ ಖಾನ್ ನಟಿಸಿರುವ ಹಿಂದಿ ಸಿನಿಮಾ, ಅದನ್ನು ನಮ್ಮ ಕನ್ನಡದಲ್ಲಿ ಒಬ್ಬರು ಈ ರೀತಿಯಾಗಿ ಟ್ರಾನ್ಸ್ಲೇಟ್ ಮಾಡಿ ಈ ಹೆಸರನ್ನು ಇಟ್ಟಿದ್ದಾರೆ. ಅದೇ ನಾನು ಹೇಳಿರೋದು ಆ ಹೆಸ್ ಆ ಪಿಕ್ಚರಲ್ಲಿ ಹೇಳಿರುವ ಹಾಗೆ ನಮ್ಮಿಬ್ಬರ ಸ್ನೇಹಿತರ ಮಧ್ಯೆ ಯಾವ ಕೂಡ thanks ಸಾರಿ ಎಲ್ಲ ಫಾರ್ಮಾಲಿಟೀಸ್ ಇರಲೇಬಾರ್ದು ಅಂತ ಹೇಳೋದಕ್ಕೆ ಬಂದೆ ಅಷ್ಟೇ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಓ ಹಾಗ, ನಾನೇನೋ ಇನ್ನೇನು ಅಂತ ಅಂದ್ಕೊಂಡ್ಬಿಟ್ಟೆ ಅಂತ ಹೇಳಿದಾಗ ಸತ್ಯ ಸುಮ್ಮನಾಗ್ತಾನೆ. ಈ ಕಡೆ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಅಲ್ಲ ಭೂಮಿ, ನನಗೊಂದು ಡೌಟ್ ಬರ್ತಾ ಇದೆ, ನಿಜವಾಗ್ಲೂ ನೀನು ವೀರಣ್ಣ ಮತ್ತು ಭಾಗ್ಯಮ್ಮನ ಮಗಳೇನಾ ಅಂತ ಕೇಳಿದಾಗ ಭೂಮಿಗೆ ಶಾಕ್ ಆಗಿ, ಏನು ಹೇಳ್ತಿದ್ದೀರಾ ಸಾಹೇಬ್ರೆ ನೀವು, ಯಾಕೆ ನಿಮಗೆ ಈ ಅನುಮಾನ ಬಂತು, ಹೆಂಗಿದೆ ಮೈಗೆ ಅಂತ ಹೇಳಿದಾಗ, ಅಲ್ಲ ನಾನು ಕೇಳಬೇಕು ಅಂತ ಅನಿಸ್ತು ನನಗೆ, ನೀನು ನಿಜವಾಗ್ಲೂ ಅವ್ರ ಮಗಳು ಅಲ್ಲ ಅಂತ ಅನಿಸ್ತು, ಅದಕ್ಕೋಸ್ಕರ ಕೇಳಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೇ ಯಾಕೆ ಅಂತ ಕೇಳಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಂತ ಹೇಳಿದರೆ ಅವರಿಬ್ಬರು ನೋಡಿದರೆ ಟೀ ಕಜ್ಜಾಯನ ಮಾಡಿಕೊಂಡು ಎಷ್ಟು ಪಾಪದವರಾಗಿ ಇದ್ದಾರೆ, ಯಾರಿಗೂ ಕೂಡ ಒಂದು ಮಾತಾಡ್ದವರಲ್ಲ, ಈ ರೀತಿ ಎಲ್ಲ ನಿಂತರ ಅಂತೂ ಮಾಡಿದವರೇ ಅಲ್ಲ, ಆದರೆ ನೀನು ನೋಡಿದರೆ ಇಷ್ಟೆಲ್ಲ ರೆಬೆಲ್ ಆಗಿದೆಯಲ್ಲ, ಅದು ಅಲ್ಲದೆ ಆ ರೌಡಿ ರಾಣನ ಮನೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಲಿಕ್ಕೆ ಹೋಗಿದ್ಯಲ್ಲ, ಎಷ್ಟು ಧೈರ್ಯ ಇರ್ಬೋದು ನಿನಗೆ, ಅದಕ್ಕೋಸ್ಕರ ನಾನು ಹಾಗೆ ಕೇಳಿದೆ ಅಂತ ಹೇಳಿದಾಗ ಭೂಮಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಹೌದು ಸಾಹೇಬ್ರೆ, ನೀವು ಹೇಳ್ತಾ ಇರೋದು ನಿಜವಾಗ್ಲೂ ಸತ್ಯ, ನಾನು ಅವ್ರ ಮಗಳಲ್ಲ ನಿಜ, ನನ್ನ ಅಪ್ಪನೂ ಕೂಡ ಇದೇ ರೀತಿಯಾಗಿ ನಂತರನೇ ರೆಬೆಲ್ ಆಗಿರ್ಬೋದು, ನನಗೂ ಕೂಡ ಅವರ ಗುಣನೇ ಬಂದಿರ್ಬೋದು, ಅದಕ್ಕೋಸ್ಕರ ನಾನು ಇವತ್ತು ಹೀಗೆ ಇದ್ದೀನಿ. ಆದರೆ ಏನು ಮಾಡೋದು, ಈ ಸತ್ಯನ ನಾನು ನಿಮಗೆ ಇವಾಗ ಹೇಳೋದಿಲ್ಲ, ನಮ್ಮಮ್ಮ ಹೊರಗಡೆ ಬಂದ ಮೇಲೆ ಆಮೇಲೆ ನಾನು ಎಲ್ಲ ಸತ್ಯನೂ ಹೇಳ್ತೀನಿ, ಅಲ್ಲಿ ತನಕ ನಾನು ಯಾವ ಸತ್ಯನೂ ಹೇಳಿ ನಮ್ಮಮ್ಮ ಅಮ್ಮ ಹೊರಗಡೆ ಬರೋದಕ್ಕೆ ನಾನು ಅದನ್ನು ತಡೆಯುವುದಿಲ್ಲ. ನನ್ನ ಹೆತ್ತ ಅಪ್ಪ ಅಮ್ಮ ಬೇರೆಯೇ ಇರ್ಬೋದು, ಆದರೆ ನನಗೆ ಭಾಗ್ಯಮ್ಮ ಮತ್ತು ವೀರಪ್ಪ ನನಗೆ ಹೆತ್ತ ಅಪ್ಪ ಅಮ್ಮನಿಗಿಂತ ಯಾವ ಕಮ್ಮಿನೂ ಮಾಡಲಿಲ್ಲ, ಪ್ರೀತಿಯಲ್ಲಿ ರಾಣಿ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ.